ಸೊ ಫೈನಲ್ ಆಗಿ ಇವಾಗ ಫಾಲೋ ಮಾಡಿ. ಮತ್ತು ಇದು ಬೆಳಗ್ಗೆ ಲಾಗು ಮತ್ತು ಈಗಿನ ಲಾಗು ಒಟ್ಟಿಗೆ ಹಾಕ್ತಾ ಇದ್ದೀನಿ. ಬೆಳಗ್ಗೆ ಅಷ್ಟೊಂದು ಲಾಗ್ ಶೂಟ್ ಮಾಡೋಕ್ಕಾಗಲಿಲ್ಲ, ಬೆಳಗ್ಗೆ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಸೊ ಟೈಮ್ ಆಗಿದ್ರಿಂದ ಬೇಗ ಬೇಗ ಹೋಗ್ಬೇಕು ಅಂತ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ ವೀಡಿಯೋಸ್ನ. ಹಂಗಾಗಿ ಸ್ನೇಹಿತರೆ, ಇವಾಗ ಸ್ವಲ್ಪ ದೂರ ಬಂದು ಇಲ್ಲೇ ಮರದ ನೆರಳಿದೆ. ಸೊ ಇಲ್ಲಿ ಮರದ ನೆರಳು ಹತ್ರ ಸೈಡ್ ಹಾಕೊಂಡಿದ್ದೀನಿ ಗಾಡಿನ. ಮುಂದೆ ಹೋಗ್ಬೇಕು. ಸಿಕ್ಕಾಪಟ್ಟೆ ಬಿಸಿಲಿದೆ ಸ್ನೇಹಿತರೆ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲಿದೆ. ಒಳ್ಳೆ ಮರಳಿದೆ, ಮರದ ನೆರಳಿದೆ. ಇಲ್ಲೇ ಒಂದು ಅರ್ಧ ಗಂಟೆ ಆರಾಮಾಗಿ ನಿಧಾನಕ್ಕೆ ಹೋಗೋದು. ಮುಂದೆ ನೋಡೋಣ ಬನ್ನಿ. ಸೊ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಹೊಸ ವಿಡಿಯೋಗೆ ಸ್ವಾಗತ. ಸೊ ಇವಾಗ ಟೈಮ್ ಬಂದು 5:20 ಆಗಿದೆ. ಹಾಸನ ಡೈರಿ ಸರ್ಕಲ್ ಇದೆ, ಹೊರಡ್ತಾ ಇದ್ದೀನಿ ಈಗ. ಯಾವ ಕಡೆಗೆ ಪಯಣ ಅಂದರೆ, ಸೊ ಬೆಂಗಳೂರು ಕಡೆಗೆ ಪಯಣ ಇವತ್ತು. ಬೆಂಗಳೂರಿಗೆ ಹೋಗ್ಬೋಣ ಅಂತ ಹೋಗ್ತಾ ಇದ್ದೀನಿ. ಸ್ವಲ್ಪ ಕೆಲಸ ಇದೆ ವೈಟ್ ಫೀಲ್ಡ್ಗೆ. ಬಟ್ ಲಾಗ್ ಬಂದು ನೆಲಮಂಗಲದವ್ರಿಗೂ ಅಷ್ಟೇ ಮಾಡೋದು, ಅದರಿಂದ ಮುಂದಕ್ಕೆ ಮಾಡೋಕ್ಕಾಗಲ್ಲ ಲಾಗ್ನ. ಸೊ ಬನ್ನಿ ಹೋಗೋಣ. ಹಾಸನ ಸ್ನೇಹಿತರೆ, ಬಿಡ್ತಾ ಇದೀವಿ ಹಾಸನ ಇವಾಗ. ಬಿಟ್ವಿ ಅನ್ಕೊಳ್ಳಿ ಹಾಸನ ಈಗ. ಬಸ್ಸು ರೋಡ್ಗೆ ಧೂಳು. ಏನು ಧೂಳು ಹೇಳಿ ಸ್ನೇಹಿತರೆ, ಸಿಕ್ಕಾಪಟ್ಟೆ ಧೂಳು. ಟೈಮಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿ ಹೋಗ್ಬೇಕು. 4 ಗಂಟೆ 5 ಗಂಟೆಲೆಲ್ಲ ನಿದ್ದೆಗಣ್ಣಲ್ಲಿರ್ತಾರೆ ಡ್ರೈವರ್ಸ್ಗಳು. ಸ್ವಲ್ಪ ಏನೂ ಮಾಡೋಕ್ಕಾಗಲ್ಲ, ನಿಧಾನಕ್ಕೆ ಹೋಗ್ಬೇಕು ನಾವು ಸೈಡಲ್ಲಿ. ಹೋಗೋಣ ಬನ್ನಿ. ಸೊ ನಿಮಗೆ ನಾನು ಸ್ವಲ್ಪ ಬೆಳಕಾದ್ಮೇಲೆ ಸಿಗ್ತೀನಿ ಸ್ನೇಹಿತರೆ. ಸೊ ಸ್ನೇಹಿತರೆ, ಹಿರೇಸವೆ ಟೋಲ್ ಹತ್ರ ಬಂದ್ವಿ. ಬಟ್ ಗಾಡಿ ಯಾಕೋ ಸ್ಟಾರ್ಟೇ ಆಗ್ತಾಯಿಲ್ಲ ಸ್ನೇಹಿತರೆ. ಆಗಲೂ ಒಂದ್ಸಲ ಹಿಂಗೆ ಆಯಿತು, ಏನಾಗ್ತಿದೆ ಗೊತ್ತಿಲ್ಲ. ಇಲ್ಲಿ ಬ್ಯಾಟ್ರಿ ಡೌನ್ ಆಗಿರಬೇಕು. ಹೊರಗಡೆ ಒಂದಾಗಲೇ ಹಿಂಗೆ ಆಗ್ಬಿಡ್ತಿದೆ.
ಸೊ ಫೈನಲ್ ಆಗಿ ಸ್ಟಾರ್ಟ್ ಆಯಿತು, ಬಟ್ ಯಾಕೆ ಹಿಂಗೆ ಆಗ್ತೈತೆ ಗೊತ್ತಾಗ್ತಿಲ್ಲ. ಮೋಸ್ಟ್ಲಿ ಬ್ಯಾಟ್ರಿ ಫುಲ್ ಡೌನ್ ಆಗಿರ್ಬೇಕು ಸ್ನೇಹಿತರೆ. ಹಿರಿಸೇವೆ ಟೋಲ್ ಹತ್ರ ಇದ್ದೀನಿ. ಬಾ, ಸುಸ್ತಾಗೋಯ್ತು. ಏನು ಸಮಸ್ಯೆ ಆಗಿದೆ ಅನ್ನೋದು ಗೊತ್ತಾಗ್ತಿಲ್ಲ ಗಾಡಿದು. ಸೊ ನೋಡಬೇಕು, ನೋಡೋಣ ಬನ್ನಿ ಮುಂದೆ ಹೆಂಗಾಗುತ್ತೆ ಅಂತ ಗೊತ್ತಾಗ್ತಿಲ್ಲ. ಹಿಂಗೆ ಆಫರ್ ನಿಲ್ಸಿದ ಕಡೆ ಎಲ್ಲ ಭಾರಿ ಪ್ರಾಬ್ಲಮ್ ಆಗುತ್ತೆ. ಸೊ ಇನ್ನೂ ಬೆಳಕಾಗಿಲ್ಲ ಸ್ನೇಹಿತರೆ, ಆಗ್ತಾ ಇದೆ. ಟೈಮ್ ಬಂದು 6:15. ಹಿರಿಸೇವೆ ಟೋಲ್ ಬಿಟ್ಟಿದ್ದೀನಿ. ಹೋಗೋಣ ಭದ್ರಾ. ಸ್ನೇಹಿತರೆ, ಇವಾಗ ಕುಣಿಗಲ್ ಇನ್ನೊಂದು 10 ಕಿಲೋಮೀಟ್ರ್ ಇರ್ಬೋದು, 10ರಿಂದ 9 ಕಿಲೋಮೀಟ್ರ್ ಅನಿಸುತ್ತೆ. ನೋಡಿ, 9 ಕಿಲೋಮೀಟ್ರ್ ಕುಣಿಗಲ್ ಇದೆ. ಇನ್ನು 81 ಕಿಲೋಮೀಟ್ರ್ ಬೆಂಗಳೂರು ಅಂತಿದೆ. ನೋಡೋಣ, ನಿಧಾನಕ್ಕೆ ಹೋಗ್ತಾ ಇದ್ದೀನಿ. ಟೈಮ್ ಇವಾಗ ಮೋಸ್ಟ್ಲಿ 6:45 ಇರಬೇಕು. ನಿಮಿಷ ನೋಡ್ತೀನಿ. 6:51 ಟೈಮ್ ಇವಾಗ. ಸೊ ಹಿಂಗಿದೆ, ಸೂರ್ಯ ಈ ಥರ ಇದ್ದಾರೆ. ಮುಂದೆ ವಿಡಿಯೋ ಮಾಡ್ತೀನಿ ಸ್ನೇಹಿತರೆ, ಮುಂದೆ ಸಿಗೋಣ. ಸೊ ಸ್ನೇಹಿತರೆ, ಇವಾಗ ಬೆಂಗಳೂರಲ್ಲಿರೋ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದಾಯ್ತು. ಸೊ ಇವಾಗ NH 75 ಇದ್ದೀನಿ, ರಿಟರ್ನ್ ಬರ್ತಾ ಇದ್ದೀನಿ. ಈಗ ನೆಲಮಂಗ್ಲ ಟೋಲ್ ಬಿಟ್ಟಿದ್ದೀನಿ. ಸೊ ಅಲ್ಲಿ ವೀಡಿಯೋ ಮಾಡೋಕ್ಕೆ ಏನು ಪ್ರಾಬ್ಲಮ್ ಅಂದರೆ ನನಗೆ ರೋಡ್ ಗೊತ್ತಿಲ್ಲ, ಹಂಗಾಗಿ ಮ್ಯಾಪ್ ಹಾಕಬೇಕು, ನಾನು ಮೊಬೈಲಲ್ಲೇ ವೀಡಿಯೋ ಮಾಡೋದು. ಸೊ ಅದು ಸಮಸ್ಯೆ ಆಗಿದೆ ಸ್ನೇಹಿತರೆ ಇವಾಗ.
ಸೊ ಬೆಳಗ್ಗೆಯಿಂದ ಗಾಡಿ ಒಂದು ಮೂರ್ನಾಲ್ಕು ಸಲ ಆಫ್ ಆಗ್ತಾನೆ ಇದೆ ಆಟೋಮೆಟಿಕ್ಕಾಗಿ, ಯಾಕೆ ಅಂತ ಗೊತ್ತಾಗ್ತಿಲ್ಲ. ನೋಡೋಣ ಬನ್ನಿ ಯಾಕೆ ಏನು ಅನ್ನೋದು. ಫ್ರಂಟ್ ಟೈರ್ ಬೇರೆ ಹೋಗ್ಬಿಟ್ಟಿದೆ ಸ್ನೇಹಿತರೆ, ಅದ್ರದ್ದು ಬೇರೆ ಭಯ. ನಿಧಾನಕ್ಕೆ ಬರ್ತಾ ಇದ್ದೀನಿ. ಸೊ ಸಿಕ್ಕಾಪಟ್ಟೆ ಈ ಸಲ ತಲೆನೋವಾಗಿದೆ. ನೋಡೋಣ, ಫ್ಯೂಯಲ್ ಇರೋದ್ರಿಂದ ನೆರಳಿದ್ದಾಗ ನಿಲ್ಸ್ಕೊಬಿಡುವ ಗಾಡಿನ. ಯಾಕೆ? ಸೊ ಇವಾಗ ಒಂದು ಟೈಮ್ ಲ್ಯಾಪ್ಸ್ ಹಾಕ್ತೀನಿ, ಟೈಮ್ ಲ್ಯಾಪ್ಸ್ ನೋಡ್ಕೊಬಿಟ್ಟು ಬನ್ನಿ. ಸೊ ಸ್ನೇಹಿತರೆ, ನೋಡ್ಕೊಬಂದ್ರೆ ಟೈಮ್ ಲ್ಯಾಪ್ಸ್ ಹೇಗಿತ್ತು ಅಂತ ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ. ಸೊ ಫೇಸ್ಬುಕ್ಕಲ್ಲಿ ಫಾಲೋವರ್ಸ್ ಆಗ್ತಿಲ್ಲ, ದಯವಿಟ್ಟು ಯಾರು ಯೂಸ್ ಮಾಡ್ತೀರಾ ಫೇಸ್ಬುಕ್ ಫಾಲೋ ಮಾಡಿ ನನ್ನ ಅಕೌಂಟ್ನ. ಒಳ್ಳೊಳ್ಳೆ ಕಂಟೆಂಟ್ ಕೊಡ್ಬೇಕು ಅಂತ ಅನ್ಕೊಂಡಿದ್ದೀನಿ, ಕೊಟ್ಟೆ ಕೊಡ್ತೀನಿ. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಕೊಡ್ತೀನಿ. ಅಲ್ಲಿವರೆಗೂ ಸ್ವಲ್ಪ ಕಾಯ್ತಾ ಇರಿ. ಸ್ನೇಹಿತರೆ, ಇವಾಗ ಸ್ವಲ್ಪ ದೂರ ಬಂದು ಇಲ್ಲೇ ಮರದ ನೆರಳಿದೆ. ಸೊ ಇಲ್ಲಿ ಮರದ ನೆರಳ ಹತ್ರ ಸೈಡ್ ಹಾಕೊಂಡಿದ್ದೀನಿ ಗಾಡಿನ. ಮುಂದೆ ಹೋಗ್ಬೇಕು. ಸಿಕ್ಕಾಪಟ್ಟೆ ಬಿಸಿಲಿದೆ ಸ್ನೇಹಿತರೆ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲಿದೆ. ಒಳ್ಳೆ ಮರಳಿದೆ, ಮರದ ನೆರಳಿದೆ. ಇಲ್ಲೇ ಒಂದು ಅರ್ಧ ಗಂಟೆ ಆರಾಮಾಗಿ ನಿಧಾನಕ್ಕೆ ಹೋಗೋದು. ಮುಂದೆ ನೋಡೋಣ ಬನ್ನಿ. ಸೊ ಸ್ನೇಹಿತರೆ, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡಾಯ್ತು, ಇವಾಗ ಹೊರಡ್ತಾ ಇದ್ದೀನಿ. ಬನ್ನಿ ಹೊರಡೋಣ. ಆರಾಮಾಗಿ ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡೆ, ನಿಧಾನಕ್ಕೆ ಹೋಗ್ಬೇಕಷ್ಟೆ. ನಿಧಾನಕ್ಕೆ ಹೋಗೋಣ ಬನ್ನಿ. ಸೊ ಇನ್ನು ಬೆಳ್ಳೂರು ಕ್ರಾಸಿಗೆ ಬಂದಿಲ್ಲ ನಾವು, ಬೆಳ್ಳೂರು ಕ್ರಾಸ್ ಹತ್ತತ್ರ ಇದ್ದೀವಿ ಅಷ್ಟೇ. ಏನ್ ಬರ್ತೀವಿ ಬೆಳ್ಳೂರು ಕ್ರಾಸ್ ಹತ್ತತ್ರ.
ಸ್ನೇಹಿತರೆ, ಹಾಸನ ಇನ್ನೂ 100 ಕಿಲೋಮೀಟರ್ ಇದೆ, 100 ಕಿಲೋಮೀಟರ್ಸ್ ಇದೆ ಹಾಸನ ಇನ್ನೂ. ಎಷ್ಟೊತ್ತಿಗೆ ಹೋಗ್ತೀವಿ ನೋಡೋಣ. 11:45 ಇವಾಗ ನಿಧಾನಕ್ಕೆ ಹೋಗ್ತಾ ಇರೋದ್ರಿಂದ ನನ್ನ ಪ್ರಕಾರ ಒಂದು 2, 2:30ಗೆ ಹೋಗ್ಬೇಕು. ಚನ್ನಪಟ್ಟಣಕ್ಕೆ ಬೇರೆ ಹೋಗ್ಬೇಕು. ಅಲ್ಲಿ ಒಬ್ರನ್ನ ಮಾತಾಡಿಸ್ಕೊಂಡು ನಮ್ಮ ಅಣ್ಣನ ಅಲ್ಲಿಂದ ಸೀದಾ ಹಾಸನಕ್ಕೆ ಹೋಗೋದು. ನೋಡೋಣ ಬನ್ನಿ ಹೆಂಗೆ ಆಗುತ್ತೆ ಮುಂದೆ ನೋಡೋಣ. ಸೊ ನನ್ನ ಚಾನಲು ಫೇಸ್ಬುಕ್ಕಲ್ಲೂ ಕೂಡ ಇದೆ, ಮಿಸ್ಟರ್ ಟ್ರಾವೆಲ್ 13 ಅಂತೇಳಿ. ಆಗ ನಿಧಾನಕ್ಕೆ ಮಾಡ್ಕೊಂಡು ಬರ್ತಾ ಇದ್ದೀನಿ ವಿಡಿಯೋಸ್, ನಿಧಾನಕ್ಕೆ ಹೋಗೋಣ. ಸೊ ಸ್ನೇಹಿತರೆ, ನಿಮ್ಮ ಹತ್ರ ಒಂದು ಸಜೆಷನ್ ಕೇಳ್ತಾ ಇದ್ದೀನಿ. ಸಜೆಷನ್ ಕೊಡಿ ನನಗೆ, ಯಾವ ಥರ ವಿಡಿಯೋಸ್ ಮಾಡಬೇಕು ಅಂತ. ಮೋಟೋ ಲಾಗಿಂಗ್ ಮಾಡಬೇಕಾ ಅಥವಾ ಬೇರೆ ಥರದ್ದು ಯಾವ್ದಾರ ವಿಡಿಯೋಸ್ ಮಾಡಬೇಕಾ ಅಂತ. ಸೊ ಸಜೆಷನ್ ನೀವು ಕೊಡಿ, ಒಂದು ಫೀಡ್ಬ್ಯಾಕು ಸಜೆಷನ್ ಏನಾರು ಅಂದ್ಕೊಳ್ಳಿ, ಯಾವ್ದಾರು ಒಂದು ಸಜೆಷನ್ ಕೊಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಲ್ಲ ನಂದು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ಮಿಸ್ಟರ್ ಟ್ರಾವೆಲ್ 13 ಅಂತಿದೆ ಇನ್ಸ್ಟಾಗ್ರಾಮಲ್ಲೂ. ಸೊ ಅದರಲ್ಲೂ ಕೂಡ ಮೆಸೇಜ್ ಮಾಡ್ಬೋದು, ಮೆಸೇಜ್ ಮಾಡಿ ಹೆಂಗಾಗುತ್ತೆ ಅಂತ ನೋಡೋಣ. ಸ್ನೇಹಿತರೆ, ಇವಾಗ ಧ್ರುವ ತಾರೆ ಹತ್ರ ಇದ್ದೀವಿ. ಧ್ರುವ ತಾರೆ ಹೋಟೆಲ್ ಭಾನುವಾರದ ಹೆವಿ ರಶ್ ಅಂತ ಇಲ್ಲಿ. ಒಳ್ಳೊಳ್ಳೆ ಗಾಡಿಗಳು ಬರ್ತಾವಂತೆ, ಸೂಪರ್ ಬೈಕ್ಸ್ ಎಲ್ಲ, ಸೂಪರ್ ಬೈಕ್ ಸೂಪರ್ ಕಾರ್ಸ್ ಎಲ್ಲ ಖಾಲಿ ಹೊಡಿತೈತೆ ಇವಾಗ, ಯಾರು ಇಲ್ಲ. ಸೊ ಹರ್ಷ ಗ್ರ್ಯಾಂಡ್ ಹೋಟ್ಲ್ ಹತ್ರ ಬಂದ್ವಿ ಇವಾಗ. ಇನ್ನ ಮುಂದೆ ಹೋಗ್ತಾನೆ ಆಯ್ತು. ಹರ್ಷ ಗ್ರ್ಯಾಂಡ್ ಆಯ್ತು. ಹಾಲಾಳು ಹಾಲಾಳು ಇದು ಹೋಟ್ಲು. ಎಲ್ಲ ಕ್ರಾಸ್ ಮಾಡ್ಕೊಂಡೆ ಹೋಗ್ತಾ ಇದ್ದೀವಿ. ಸ್ನೇಹಿತರೆ, ಟೋಲ್ ಹತ್ರ ಬಂದಿದ್ದೀವಿ. ಯಾವ ಟೋಲ್? ಬೆಳ್ಳು ಇದು ಕುಣಿಗಲ್ ಟೋಲ್ ಅನ್ಸುತ್ತೆ, ಕುಣಿಗಲ್ ಟೋಲು ಬೆಳ್ಳೂರು ಕ್ರಾಸ್ ಟೋಲ್ ಅನ್ಸುತ್ತೆ. ಇದಾದ್ಮೇಲೆ ಇನ್ನೊಂದು ಟೋಲ್ ಸಿಗುತ್ತೆ ಮತ್ತೆ. ಮೋಸ್ಟ್ಲಿ ಇದು ಬೋರ್ಡ್ ಹಾಕ್ಬಿಟ್ಟು ನೆಲಮಂಗ್ಲ ದೇವರಳ್ಳಿ ಎಕ್ಸ್ಪ್ರೆಸ್. ಹಾಂ, ಅಷ್ಟೇ ಫ್ರೆಂಡ್ಸ್ ಸಿಗುತ್ತೆ. So Nelamangala Devahalli expressway private limited ಅಂತ ಹಾಕೊಂಡವ್ರೆ. ಸೊ ಅವ್ರದ್ದು ಟೋಲು. ಬಂದ್ವಿ ಅಂತೂ ಇಂತೂ ಮಾಡ್ಕೊಂಡು. ಇನ್ನು 2 ಟೋಲ್ ಪಾಸ್ ಮಾಡ್ಬೇಕು. 2 ಟೋಲ್ ಪಾಸ್ ಮಾಡಿದ್ರೆ ಮುಗೀತು ಸ್ನೇಹಿತರೆ ಕತೆ. ಇನ್ನು ಕಪ್ಪು ಡಾಬಾ ಏನೂ ಇಲ್ಲ. ಕೂಲಾಗಿ ಕುಡಿಯೋಣ ಅಂದರೆ ಆಯ್ತು ಅಷ್ಟೇ. ಬನ್ನಿ ಮುಂದೆ ಹೋಗೋಣ. ಆಗ್ಲಾಕೈತೆ NH. ಏನು ಸಿಗ್ಲಿಲ್ಲ ಸ್ನೇಹಿತರೆ ಕುಡಿಯೋಣ ಅಂದ್ರೆ ಏನಾದ್ರು. ಕಬ್ನಲ್ಲಿದೆ ಬನ್ನಿ, ಎಷ್ಟು ಕೇಳ್ಬಿಟ್ಟು ಕುಡಿಯೋಣ. ಸೊ ಸ್ನೇಹಿತರೆ, ಕಬ್ನಲ್ಲಿ ಕುಡಿಯೋಕೆ ಅಲ್ಲಿ ಯಾರು ಇದ್ದಿಲ್ಲ, ಹಾಗಾಗಿ ಮನೆ, ಸಾರಿ ಚನ್ನರಾಯಪಟ್ಟಣ ಈ ಕಡೆ. ಅದೇ ನಾಗಮಂಗಲ ಹೋದಾರೆ ಹಿಂಗೆ ಹೋಗ್ಬೇಕು, ಆದಿಚುಂಚನಗಿರಿ ಹೋದಾರೆ ಹಿಂಗೆ ಹೋಗ್ಬೇಕು ರೈಟಿಗೆ. ಎಷ್ಟು ಟೈಮ್? 12 ಗಂಟೆ. 1 ಗಂಟೆ ಆಗಿದ್ರೆ ಊಟ ಸಿಗೋದು, ಊಟ ಮಾಡ್ಕೊಂಡು ಹೋಗ್ಬೋದಿತ್ತು. ಸೊ ಇದೇ ನೋಡಿ ಆದಿಚುಂಚನಗಿರಿ ಮಹಾದ್ವಾರ. ಸೊ ಸಿಕ್ಕಾಪಟ್ಟೆ ಬಿಸಿಲು ಸ್ನೇಹಿತರೆ, ಒಂದು 10 ನಿಮಿಷ ನಿಂತ್ಕೊಂಬಿಟ್ಟು ಹೋಗೋಣ ಆರಾಮ್. ಸೊ ಸ್ನೇಹಿತರೆ, ಇವಾಗ ಇದ್ರ ಹತ್ರ ಇದೀವಿ, ಬೆಳ್ಳೂರು ಕ್ರಾಸ್ ಹತ್ರ ಇದೀವಿ. ನೋಡಿ ಆದಿಚುಂಚನಗಿರಿ ಯೂನಿವರ್ಸಿಟಿ, ಕಾಲೇಜು, ಹಾಸ್ಪಿಟ್ಲು ಎಲ್ಲ ಇದೆ ಇಲ್ಲಿ. ಸೊ ಅಲ್ಲಿಗೆ ಬಂದಿದ್ದೀವಿ ಇವಾಗ. ಏನಾದರೂ. ಸೊ ಸ್ನೇಹಿತರೆ, ಇವಾಗ ಹಿರಿಸೇವೆ ಟೋಲ್ ಹತ್ರ ಇದೀವಿ. ಹಿರಿಸೇವೆ ಟೋಲ್ ಹತ್ರ ಬಂದ್ವಿ, ಹಂಗೆ ಹಿಂಗೆ ಮಾಡಿ. ಟೈಮಿಂಗ್ 12:45.
ರೀಚ್ ಆಗ 6 ಕಿಲೋಮೀಟ್ರ್ ಇದೆ. ಸೊ ಇಲ್ಲಿಂದ ಇನ್ನು ಮನೆಗೆ ಹೋಗೋದು ಅಷ್ಟೇ, ಇನ್ನೇನಿಲ್ಲ. ಚನ್ನಪಟ್ಟಣಕ್ಕೆ ಹೋಗಿ ಅಲ್ಲಿಂದ ನಮ್ಮ ಅಣ್ಣನ ಮಾತಾಡಿಸ್ಕೊಂಡು ಅಲ್ಲಿಂದ ಸೀದಾ ಮನೆಗೆ ಹೋಗೋದಷ್ಟೇ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟೇ ಆಗಿರುತ್ತೆ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬು, ಫೇಸ್ಬುಕ್ ಹಾಗೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಿರೋರು ಫಾಲೋ ಮಾಡಿ, ಹಾಗೆ ಫೇಸ್ಬುಕ್ಕಲ್ಲಿ ಕೂಡ ಫಾಲೋ ಮಾಡಿ, ಮತ್ತು ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿ ಎಂಡ್ ಮಾಡ್ತೀನಿ.